ಸೊ ಹೆವಿ ಅಂದರೆ ಹೆವಿ ಟ್ರಾಫಿಕ್ಕು, ನೀವು ನಂಬಲ್ಲ. 2 ತಾಸು ಟ್ರಾಫಿಕ್ಕು ಇಲ್ಲಿ ಈ ಸಂಗಮ್ ಬ್ರಿಡ್ಜ್ ಈಗ ಬರೋಕ್ಕೆ 2 ತಾಸು ತಗೊಂಡಿರೋದು. ಗಾಡಿ ಅಂದ್ರೆ ಫುಲ್ ಹೀಟ್ ಆಗೋಗಿದೆ. ಎಲ್ಲರೂ ಕೇಳ್ತಾ ಇದ್ರು ಬ್ರೋ ಹೆಂಗಿದೆ ಟ್ರಾಫಿಕ್ ಅಂತೇಳಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಸೊ ಫೋರ್ ವೀಲರ್ ಅಂದ್ರೆ ಇಲ್ಲಿ ಬಿಡಂಗೇ ಇಲ್ಲ. ಸೊ ಟೂ ವೀಲರ್ಸ್ ಅಷ್ಟೇ ಬಿಡ್ತಾ ಇರೋದು. ಸೊ ಹೋಗೋ ಅಷ್ಟೇ ಆ ಕಡೆಯಿಂದ ಬರ್ತಾ ಇದ್ದಾವೆ. ಹೆವಿ ಟ್ರಾಫಿಕ್ ಅಂದ್ರೆ ನಿಮ್ಗೆ ಹೆಂಗ್ ಗೊತ್ತಾ, ಪ್ರಯಾಗ್ರಾಜ್ ಬರೋ ತನಕ ನಿಮ್ಗೆ ಏನು ಟೆನ್ಷನ್ ಇಲ್ಲ. ಸಿಟಿ ಎಂಟ್ರ್ ಆಗ್ತಿರಲ್ಲ, ಅವಾಗ ಪಿಕ್ಚರ್ ಸ್ಟಾರ್ಟ್ ಆಗುತ್ತೆ. ಸೊ ಸಿಟಿ ಎಂಟ್ರ್ ಆಗೋ ತನಕ ನೀವು ಆರಾಮ್ ಬಂದ್ಬಿಡ್ತೀವಿ ನಾವು ಹೈವೇದಾಗೆ, ಏನು ಎಲ್ಲೂ ಜಾಮ್ ಇಲ್ಲ ಏನಿಲ್ಲ. ಬಟ್ ಪ್ರಯಾಗ್ರಾಜ್ ಬರ್ತೀವಲ್ಲ ಸಿಟಿಗೆ, ಅಲ್ಲೈತ್ ನೋಡ್ರಿ ಪಿಕ್ಚರ್. ಎಲ್ಲೆಲ್ಲ ಸಹ ಕಳಿಸ್ತಾರೆ, ಎಲ್ಲ ಸಹ ಕಳಿಸ್ತಾರೆ. ಅಪ್ಪ ಒಂದು 10 ಕಿಲೋಮೀಟರ್ ನಡ್ಕೊಂಡ್ ಬಂದಿರೋದು, ಗಾಡಿ ಫುಲ್ ಹೀಟು. ನನ್ನ ಲೈಫಲ್ಲೇ ಗಾಡಿ ಇಷ್ಟು ಯಾವಾಗ ಬೇಜಾರಾಗಿದ್ದಿಲ್ಲ ಗೊತ್ತಿಲ್ಲ. ಸೊ ಒಟ್ಟು ಎಲ್ಲೋ ಬಂದಿದ್ದೀವಿ, ಸಂಗಮ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಸೊ ನೋಡೋಣ ಏನೇ ಅಪ್ಡೇಟ್ ಬಿಡೋಕ್ಕಾಗುತ್ತೆ ಕೊಡ್ತೀನಿ ನಿಮಗೆ. ಬಟ್ ಇವತ್ತು ಡೇಟ್ 10ನೇ ತಾರೀಕು ನೈಟು ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಸಿಟಿ ಮಾತ್ರ, ಹೆವಿ ಕ್ರೌಡ್, ಹೆವಿ ಟ್ರಾಫಿಕ್. ಮೇಲೆ ಟ್ರೈನ್ ಹೋಗ್ತೈತಿ, ಮೇಲೆ ಕೆಳಗಡೆ ನಾವು ಹೋಗ್ತಾ ಇದೀವಿ. ನಿಮ್ಮ ಇನ್ನೊಂದೇನೋ ಐದು ಟೋಟಲ್ 3 ಬ್ರಿಡ್ಜ್ ಐತಿ ಇದ್ರಲ್ಲಿ. ಹೆವಿ ಕ್ರೌಡ್ ಅಯ್ಯಪ್ಪ. ನೋಡಪ್ಪ, ನಿಂತ್ಕೊಂಡು 5 ನಿಮಿಷ ಆಯಿತು. ಅರೇಲ್ ಘಾಟಿಗೆ ಹೋಗ್ತಾ ಇದೀವಿ. Heavy rush. ನೀವು ನಂಬಲ್ಲ, ನಾನು ಪ್ರಯಾಗ್ರಾಜ್ನ ಎಂಟ್ರಾಗಿದ್ದು ಎಷ್ಟು ಗಂಟೆಗಪ್ಪ ಅಂದರೆ, ಒಂದು ಸೆಕೆಂಡ್, ಪ್ರೆಸೆಂಟ್ ಇವಾಗ 6:21 ತೋರಿಸ್ತೈತಲ್ಲ. ನಾನು ಪ್ರಯಾಗ್ರಾಜ್ ಎಂಟಾದಾಗ 6 ಗಂಟೆ 10 ನಿಮಿಷ ಎಂಟಾದಾಗ. ಸೊ ಸಿಟಿ ಒಳಗಡೆ ಬಂದಾಗ ಪ್ರಯಾಗ್ರಾಜ್ ಮೇನ್ ಹೈವೇಯಿಂದ ಎಂಟ್ರಾಗಿದ್ದು 6:10ಕ್ಕೆ. ಬಟ್ ಸಿಟಿ ಒಳಗಡೆಗೆ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಬಂದಿದ್ದು 7:30 8 ಗಂಟೆ ಹಂಗೆ. ಈ 1 ಗಂಟೆ 1.5 ಗಂಟೆಯಿಂದ ಬರೀ ಹುಡುಕಾಗೋದಾಗಿದೆ ಇವಾಗ. ಸೊ ಇವಾಗ ಅವರು ಪೊಲೀಸ್ನವ್ರು ಹೇಳಿ ಕಳಿಸಿದ್ದಾರೆ. ನೀವೇನು ಗೊತ್ತಾ, ಎಲ್ಲಿನಾರ ಬರ್ರಿ, ಪ್ರಯಾಗ್ರಾಜ್ ತನಕ ಬರ್ಬೋದು, ಹೈವೇ ಗಿವೇ ಎಲ್ಲೂ ಲಾಕಿಲ್ಲ. ಬಟ್ ಸಿಟಿಗೆ ಬಂದಮೇಲೆ ಐತಲ್ಲ ಈ ರೇಂಜಿಗೆ ಪಕ್ಕ ಟೋಟಲ್ ಸಿಟಿ ಒಳಗಡೆ ಎಲ್ಲ ಲಾಕ್ ಆಗೋದು ಪಕ್ಕ. ನೀವು ಎಲ್ಲಿಂದ ಬಂದರೂ ಸಿಟಿ ಎಂಟ್ರ್ ಆಗ್ಬೋದು, ಏನು ಟೆನ್ಷನ್ ಇಲ್ಲ. ಸಿಟಿ ಒಳಗಡೆ ಕಷ್ಟ. ಯಾರಿಗೇನು ಎದುರಾಗೈತಿ, ಟೆಂಟ್ ಹಾಕಿದ್ರೆ ನನ್ನ ಮಕ್ಕಳು ಬಟ್ಟೆಗಳೆಲ್ಲ ಒಣಗಾಕತ್ತಾರೆ ಲೆಕ್ಕ ಹಾಕ್ರಿ. ಬಟ್ಟೆ ಗಿಟ್ಟಿ ಚಡ್ಡಿ ಗಿಡ್ಡಿ ಎಲ್ಲ ಹಾಕ್ಬಿಡ್ತಾರೆ.
न बैठे, क्योंकि संगम पर लगातार भीड़ बढ़ रही है।
ಬೆಳಗ್ಗಿಂದ ಒಂದು ಅರ್ಧ ಗಂಟೆಯಿಂದ ಹುಡುಕಿ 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 ಇವಾಗ ಹೋಗ್ತಾ ಇದೀವಿ ಬ್ರಿಡ್ಜ್ ಮೇಲೆ. ಎಲ್ಲಿ ನಮ್ಮ ದಾವಣಗೆರೆ ಎಲ್ಲಿ ಹೋಗಿ ಎಲ್ಲಿ ಬರ್ಬೇಕು ಏನೇನು ಗೊತ್ತಾಗಲ್ಲ ಈಗ. ಗಾಡಿ ಬಿಡ್ತಾರ ಇಲ್ಲವ? ಈ ಇದರಲ್ಲಿ ಇನ್ನೇನು ವಿಡಿಯೋ ಮಾಡೋಕ್ಕಾಗಲ್ಲ. ಹೆವಿ ಅಂದರೆ ಹೆವಿ ಕ್ರೌಡ್ ಇವತ್ತು 11ನೇ ತಾರೀಕು. ನಾಳೆ ಇದಕ್ಕಿಂತ ಕ್ರೌಡ್ ಆಗುತ್ತೆ. ಹೆವಿ ಅಂದರೆ ಹೆವಿ ರಶ್ ಗುರು, ತಲೆ ಕೆಟ್ಟೋಗಿದೆ ನಿಜ. ನಿನ್ನ ಎಷ್ಟು ಗೊತ್ತಾ, ಬಂದು ರಾತ್ರಿ ಉಳ್ಕೊಂಡಿವಿ, ಬೆಳಗ್ಗೆ ಎದ್ದಿದ್ದು 7 ಗಂಟೆಗೆ, ಇನ್ನೂ ಸ್ನಾನ ಮಾಡೋಕ್ಕಾಗಿಲ್ಲ. ನಮ್ಮ ತಲೆಗೆ ಇರೋದು ಏನಪ್ಪ ಅಂದರೆ ಈಗ ಅರಲ್ಗಡ್ಡಂಗೆ ಅದೀವಿ, ಆ ಕಡೆ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಆ ಕಡೆ ಹೋಗೋಕೆ ಜಾಗನೇ ಸಿಗ್ತಿಲ್ಲ. ಹೆಂಗೆ ಬೈಕ್ಗಳನ್ನೇ ಬಿಡ್ತಿಲ್ಲ, ನಡ್ಕೊಂಡು ಹೋಗೋದ್ರೆ ಹೋಗ್ರಿ ಅಂತಾರೆ, 6 ಕಿಲೋಮೀಟ್ರ್ ಆಗುತ್ತೆ ಅಂತಾರೆ, ಹೋಗೋಕ್ಕೆ ಬಿಡೋಕತ್ತಿಲ್ಲ. ಯಾರೋ VIP ಬಂದಾರೆ, ದೇವ್ರಿಗೆ ಗೊತ್ತು ಗುರು. ಇವತ್ತು ಎಷ್ಟಪ್ಪ 10ನೇ ತಾರೀಕು, ಇದ್ರಾಗ ಇನ್ನೇನು ವಿಡಿಯೋ, 11ನೇ ತಾರೀಕು ಇವತ್ತು ಏನು ವಿಡಿಯೋ ಮಾಡ್ತೀವಿ ಹೇಳ್ರಿ ಇದ್ರಾಗ? ಹಾಂ, ನಿಜವಾಗ್ಲೂ ಕಾಲಾಗ ಜಾಗ ಇಲ್ಲ. ನಾನು ಏನೋ ಅನ್ಕೊಂಡಿದ್ದೆ, ನಮ್ಮೂರೆಲ್ಲ ಬಂದು ಹೋದಾಗ ವಿಡಿಯೋ ಯಾಕೆ ಮಾಡಲ್ಲ ಮಾಡಲ್ಲ ಅಂತ ಅನ್ಕೊಂಡಿದ್ದೆ. ಇವತ್ತು ನನಗೆ ಫೀಲ್ ಆಗ್ತೈತೆ, ಸಾರಿ ಆಗಲ್ಲ ಗುರು. ಹೆಂಗೆ ಗೊತ್ತಾ, ಹೆವಿ ಅಂದರೆ ಹೆವಿ ರಶ್. 2 ದಿವಸದ ಜನ ಎಲ್ಲ ಇವತ್ತೇ ಬಂದ್ಬಿಟ್ಟಾರೆ. ನಾಳೆ ಬೇರೆ ಸ್ನಾನ ಇದೆ. ಸೊ ನಾಳೆ ಬೇರೆ ಸ್ನಾನ ಇರೋದಕ್ಕೆ ನೋಡ್ರಿ, ಬೋಟ್ ಹುಡುಕ್ತಾ ಇದ್ದೀನಿ ಸಂಗಮದಂಗೆ ಹೋಗ್ಬೇಕಂತೇಳಿ, ಬೋಟೇ ಇಲ್ಲ ಇವತ್ತು, ಎಲ್ಲ ಸ್ಟಾಪ್ ಮಾಡಿದಾರಂತೆ. ಮತ್ತು ಆ ಕಡೆ ಹೋಗ್ಬೇಕು ಇವಾಗ, ಆ ಕಡೆ ಹೋಗ್ಬೇಕಂದ್ರೆ 15 ಕಿಲೋಮೀಟ್ರ್ ಸುತ್ತರ್ಕೊಂಬರ್ಬೇಕು ಇವಾಗ ನಾನು. 15 ಕಿಲೋಮೀಟ್ರ್ ಬಂದರೆ ಆ ಕಡೆ ಬರ್ಬೋದು. ಸಿಟಿ ಒಳಗಡೆ ಎಂಟ್ರಿ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ ಈಗ ಬೈಕ್ ತೊಗೊಂಬಂದರೆ. ಸೊ ನಡ್ಕೊಂಡು ಹೋಗೋಣ ಅಂದರೆ 7-8 ಕಿಲೋಮೀಟ್ರ್ ಆಗುತ್ತೆ. ಹೆವಿ ಕಷ್ಟ ಇದೆ, ಹೆವಿ ಅಂದರೆ ಹೆವಿ ಕ್ರೌಡ್ ಭಾಳ ಇದೆ ಇವತ್ತು. ನಾಳೆ ಇನ್ನೂ ಕ್ರೌಡ್, ಇದಕ್ಕಿಂತ ಜಾಸ್ತಿ ಕ್ರೌಡ್ ಇರುತ್ತೆ ನನಗೆ ಮಟ್ಟಿಗೆ. ಇಷ್ಟೆಲ್ಲ ಜನ ಇದ್ದು ಇಷ್ಟೆಲ್ಲ ಇದು ಇದ್ರೂ ಕ್ಲೀನ್ ಮಾತ್ರ ಮಾಡ್ತಾನೇ ಇರ್ತಾರೆ. ಅದೊಂದು ಇದು ಆಲ್ಮೋಸ್ಟ್ ತೀರಾ ಏನು ಗಲೀಜು ಅನ್ನಂಗಿಲ್ಲ, ಅದೊಂದು ಕ್ಲೀನಾಸ್ ಒಂದು ಮೇಂಟೈನ್ ಮಾಡ್ತಾ ಇದ್ದಾರೆ. ಇವಾಗ ಎಲ್ಲಿ ಬಂದೀನಿ ಗೊತ್ತಾ, ಅಲ್ಲಿ ಹೋಗ್ಬೇಕು ಇವಾಗ ನಾನು. ಬೋಟ್ ಹುಡ್ಕೊಂಡ್ ಬಂದೆ, ಬಟ್ ಬೋಟು ಡೌಟ್ ಇವತ್ತು. ಇವಾಗ ಏನಾರ ಆಗಲಿ ಆ ಕಡೆ ಹೋಗ್ಬೇಕು ಇವಾಗ, ನೋಡೋಣ ಎಷ್ಟೊತ್ತಾಗತ್ತೋ, ಟ್ರೈ ಮಾಡೋಣ. ಬಟ್ ವಿಡಿಯೋ ಮಾಡೋದು ಭಾಳ ಡೌಟ್ ಅನಿಸೋ ಮಟ್ಟಿಗೆ, ಕಷ್ಟ ಇದೆ, ಹೆವಿ ಏನು ಹೆವಿ ಕಷ್ಟ ಇದೆ ಅವರು, ಆಗಲ್ಲ.
ಆಗಲ್ಲ ಸುಮ್ಮನೆ. ಹೆಂಗೆ ಗೊತ್ತಾ, ಸುಮ್ಮನೆ ಎಲ್ಲಿ ಬೇಕಲ್ಲಿ ಸ್ನಾನ ಮಾಡೋದು ಬೇಡ, ಒಂದು ಹತ್ರ ಸ್ನಾನ ಮಾಡೋಣ ಅಂದರೆ ಸಿಗ್ತಾನೇ ಇಲ್ಲ. ನಾವು ರಾತ್ರಿ ಆ ಕಡೆ ಹೋಗ್ಬೇಕಾಗಿತ್ತು. ಹಾಯ್ ಬ್ರೋ, ಎಲ್ಲಿಂದ ಬಂದಿರಾ? ಸ್ನಾನ ಮಾಡಕ್ಕೆ ಹೊಂಟೀನಿ ಈ ಅವತಾರದಾಗೆ. ಅಯ್ಯಪ್ಪ, ಜೈ ಗಂಗಾಮಯ್ಯ. ಆಹಾ, ನೀರು ಹೆವಿ ಅಂದರೆ ಹೆವಿ ಕೋಲ್ಡು. ಎಷ್ಟು ಜನ ಇದ್ದಾರೆ ಅಂದರೆ ಒಂಥರ ಐಸ್ನ ಕಾಲಿಟ್ಟಂಗೆ ಆಗ್ತೈತೆ ಫ್ರಿಜ್ ವಾಟರ್ ಒಳಗೆ. ಏನೇನೋ ಅನ್ಕೊಂಡಿದ್ವಿ, ಬಟ್ ಏನಾಗ್ತಾಯಿಲ್ಲ. ಹೆವಿ ಅಂದರೆ ಹೆವಿ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ. ಏನೇನೋ ಪ್ಲಾನ್ ಅನ್ಕೊಂಡಿದ್ದೆ, ಬಟ್ ಹೋಗ್ಲಿ, ಅಟ್ಲೀಸ್ಟ್ ಇಲ್ಲಿ ತನಕ ಬಂದ್ವಲ್ಲ, ಅದೇ ಖುಷಿ ನನಗೆ. ಸುಮ್ಮನೆ ಮನೆ ಕುತ್ಕೊಂಡು ಅದು ಇದು ಮಾತಾಡೋಕ್ಕಿಂತ ಇಲ್ಲಿ ತನಕ ಬಂದ್ವಲ್ಲ. ನೋಡಿ ಸದ್ಯಕ್ಕೆ ಇವಾಗ ಇಲ್ಲೇ ಶಿವಪ್ಪ ನಮಸ್ತ ಅಂತ ಇದು ಮಾಡ್ಕೊಂಡು ಹೋಗ್ತಾ ಇರೋದೆ. ಸೊ ಇದು ಗಂಗಾ, ಅದು ಯಮುನಾ. ಸೊ ಸಂಗಮ ಇಲ್ಲಿದೆ ನೋಡಿ, ಮೋಸ್ಟ್ಲಿ ಕಾಣ್ತಿರ್ಬೋದು, ನಮ್ಮ ಕಣ್ಣಿಗೆ ಕಾಣ್ತಾ ಇದೆ ಎರಡು ಥರ ನೀರು. ಅಲ್ಲಿಗೆ ಇಲ್ಲಿಂದ ಎಂಟ್ರಿ ಇಲ್ಲ, ಆ ಕಡೆಯಿಂದ ಬಂದವರಿಗೆ ಅಷ್ಟೇ ಎಂಟ್ರಿ, ಆ ಕಡೆಯಿಂದ ಬಂದವರಿಗೆ ಅಷ್ಟೇ ಎಂಟ್ರಿ, ಈ ಕಡೆಯಿಂದ ಬೋಟೇ ಇಲ್ಲ. ನಿಜವಾಗ್ಲು ಬೊ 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 ಹೆವಿ ಕೋಲ್ಡು, ಹೆವಿ ಕೋಲ್ಡ್ ಐತೆ ಮರ್ಯಾ. ಮುಳುಗ್ತೀನಲ್ಲ ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ. ಫ್ರಿಜ್ ನೀರು ತಗೊಂಬಂದು ಹಾಕಿದಂಗೆ ಐತೆ ಮರಿ ಇಲ್ಲಿ. ಫ್ರಿಜ್ ನೀರು ಪಕ್ಕ. ಅಲ್ಲಿಂದ ಬಂದೀವಿ, ಆಗಿದ್ದಾಗಲಿ. ಜೈ ಶಿವ. नहीं पानी ये ಬರೋಣ ಚಲೇಗ नहीं ಪಾನಿ ಗಿರ್ ರಹಾ ನಾ. ಕನ್ನಡ ಬರುತ್ತಾ? ಎರಡು ಸಲ ಆಯ್ತು. ಅಮ್ಮ ಅಮ್ಮ, ಹೆವಿ ಕೋಲ್ಡ್. ಅಮ್ಮಮ್ಮ, ಏನಿಲ್ಲ, ನಾ ಕೇಳೋದೊಂದೇ, ಜಗತ್ತಿನಾಗೆ ಅನ್ನಕ್ಕೆ ನೀರಿಗೆ ಬರ ಬರದೇ ಇರಲಿ. ಅದನ್ನು ಬಿಟ್ಟರೆ ದೇಶದ ಕಾಯೋ ರೈತರು, ಹಾಗೆ ದೇಶದ ಬೆನ್ನೆಲುಬು ರೈತ, ಹಾಗೆ ದೇಶ ಕಾಯೋ ಸೈನಿಕರಿಗೆ ಒಳ್ಳೇದಾಗಲಿ, ಹಾಗೆ ನೆಮ್ಮದಿ ಜೀವನ ಕೊಡ್ಲಪ್ಪ ತಂದೆ, ಅಷ್ಟೇ ಕೇಳೋದು.
ಏಯ್ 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 ಏಯ್. ಇವತ್ತು ಬೋಟಿಗೆ 2000 ರೂಪಾಯಿ ಅಂತಾರೆ, ಹೋಗಕ್ಕೆ 1000, ಬರೋಕೆ 1000. ಸೊ 10ನೇ ತಾರೀಕು ಸಂಗಮ್ನಾಗೆ, ಸಾರಿ ಇಲ್ಲಿ ಹೆವಿ ಇದು ಏನಪ್ಪ ಅಂದರೆ 500-600 ರೂಪಾಯಿ. ಗೌರ್ಮೆಂಟ್ ಫಿಕ್ಸ್ ಮಾಡಿರೋದು 100 ರೂಪಾಯಿ, ಬಟ್ ಇಲ್ಲಿ ಬಿಡು ಒಂದು 500 ರೂಪಾಯಿ ಒಂದು ಲೆಕ್ಕ, ಅಲ್ಲಿ 600 ರೂಪಾಯಿ ಲಾಸ್ಟ್ ನಾನು ನೋಡಿರೋದು. 1000 ರೂಪಾಯಿ ಅಂತೆ ಅದು. ಒಂದೊಂದು ಸರಿ ಒಬ್ಬೊಬ್ರು ಹೆಂಗೆ ಗೊತ್ತಾ, ಬರೀ ಹೋಗಕ್ಕೆ 1000 ರೂಪಾಯಿ, ಬರೋಕೆ 1000 ರೂಪಾಯಿ, 2000 ರೂಪಾಯಿ ಅಂತಾರೆ. ಅದಾದಮೇಲೆ ಒಬ್ಬೊಬ್ಬರು 1000 ರೂಪಾಯಿ ಅಂತ ಬರೀ ಕರ್ಕೊಂಡು ಹೋಗ್ಬರೋಕೆ. ಅದು ಮತ್ತೆ ಇಲ್ಲಿ ದೂರನೂ ಕರ್ಕೊಂಡು ಹೋಗಂಗಿಲ್ಲ. ಜಸ್ಟ್ ಎಲ್ಲಿ ಗೊತ್ತಾ, ಇಲ್ಲಿಂದ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಸ್ನಾನ ಮಾಡ್ಸ್ಕೊಂಡು ವಾಪಸ್ ಕರ್ಕೊಂಡ್ಬರ್ತಾರೆ. ಅದಕ್ಕೆ 1000 ರೂಪಾಯಿ ಅಂತ. ಸವಾಸನ ಬೇಡ, ಶಿವ ಅಂತ ಮನೆಗೆ ಹೋಗ್ತಾ ಇರೋಣ. ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಇಲ್ಲಿ ಕರ್ಕೊಂಬರ್ತಾರೆ, 1000 ರೂಪಾಯಿ ಅಂತ. ಬರ್ತಿಲ್ಲ, ಸುಮ್ಮನೆ ಹೋಗೋದೆ. ಪ್ರಯಾಗ್ರಾಜಲ್ಲಿ 11:30ಗೆ ಸ್ನಾನ ಆಯಿತು. ಸೊ ಇಲ್ಲೇ ಸ್ನಾನ ಮಾಡಿದ್ವಿ, ಇಲ್ಲೇ ಪಕ್ಕ ಸ್ನಾನ ಮಾಡಿದ್ವಿ. ಸೊ ಅಲ್ಲಿ ಹೋಗೋಣ ಅಂತೇಳಿದ್ರೆ ಹೆವಿ ಅಂದರೆ ಹೆವಿ ರೇಟು. ಜಸ್ಟ್ ಇಲ್ಲಿಂದ ಹೆಂಗೆ ಗೊತ್ತಾ, ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕರ್ಕೊಂಡು ಹೋಗೋಕೆ ಅಷ್ಟೇ. ಅಪೋಸಿಟ್ ಕರ್ಕೊಂಡು ಹೋಗೋಕ್ಕೆ 1000 ರೂಪಾಯಿ ಅಂತ. ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಸ್ನಾನ ಮಾಡ್ಕೊಂಡು ಕರ್ಕೊಂಬರ್ತಾರಂತೆ. ಹಂಗಾಗಿ ಹೋಗಕ್ಕೆ ಹೋಗಲಿಲ್ಲ. ಯಾಕಂದರೆ ಅಟ್ಲೀಸ್ಟ್ ಇಲ್ಲಿಂದ ಕರ್ಕೊಂಡು ಅಲ್ಲಿ ತನಕನಾರು ಹೋಗಿ, ಸೊ ಅಲ್ಲಿಂದ ಕರ್ಕೊಂಬರ್ತಾರೆ ಅಂದರೆ ಬಿಡು ಅನ್ಬೋದು. ಸೊ ಜಸ್ಟ್ ಏನಿಲ್ಲ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ 1000 ರೂಪಾಯಿ ಅಂತ. ಅದು ಎಲ್ಲಿ 10 ಗಂಟೆ ಮೇಲೆ ಸ್ಟಾರ್ಟ್ ಆಗಿದ್ದು, ಎಲ್ಲ ಬಂದಾಗಿತ್ತು, ಯಾವ ಇದ್ದಿಲ್ಲ, ಎಲ್ಲ ಸ್ಟಾರ್ಟ್ ಆಗಿದ್ದು 10 ಗಂಟೆ ಮೇಲೆ. ಸೊ ನೋಡೋಣ, ಜೀವನದಾಗ ಮುಂದೊಂದು ಸರಿ ಯಾವಾಗಾರು ಒಂದು ಸರಿ ಬಂದು ಆರಾಮಾಗಿ ಸ್ನಾನ ಮಾಡೋಣ. ಸೊ ಸಾರಿ, ಭಾಳ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ. ಆಗ ಬಾಬಾಗಳೆಲ್ಲ ಆ ಕಡೆ ಇರೋದು. ಆ ಕಡೆ ಹೋಗ್ಬೇಕು ಅಂದರೆ ಫುಲ್ಲು ಟ್ರಾಫಿಕ್ಕು, ಗಾಡಿಗಳನ್ನೇ ಬಿಡ್ತಾಯಿಲ್ಲ. ಸೊ ನಮ್ಮ ಬೇಬಿ ಇಲ್ಲಿದೆ ಬಿಸಿಲಾಗೆ, ಇಲ್ಲೇ ಇದೆ ಬೆಳಗ್ಗಿಂದನು ಒಂದು 3 ತಾಸು ಆಯ್ತು ಇಲ್ಲೇ ಇರಾಕತ್ತೆ. ಇಲ್ಲೇ ಅವರು ಸಿಟಿ ಫುಲ್ಲು ಟ್ರಾಫಿಕ್ಕು, ನಿಮಗೆ ಎಲ್ಲ red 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 red. Ayodhya ಅಲ್ಲ, ಇದು ಪ್ರಯಾಗ್ರಾಜು. ಇವತ್ತು 10ನೇ ತಾರೀಕು, ನಾಳೆ ಅಂದರೆ ಫುಲ್ ರೆಡ್ ಇರುತ್ತೆ ಫಿಕ್ಸ್. ಸೊ ಹಂಗಾಗಿ ಅತಿ ಏನು ಟೆನ್ಷನ್ ತಾನೇ ಹೋಗ್ತಿಲ್ಲ. ಸೊ ಸಾರಿ, ಭಾಳ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಂಡಿದ್ದೀನಿ. ಹಾಗೆ ಗಂಗಾ ಜಲ ತೊಗೊಂಡಿದ್ದೀನಿ. ಸೊ ಇವಾಗ ನೋಡೋಣ, ಇಲ್ಲಿಂದ ಅಯೋಧ್ಯೆ ಆದರೆ ಅಯೋಧ್ಯೆ, ಇಲ್ಲ ಕಾಶಿ ಆದರೆ ಕಾಶಿ ಕಡೆ ಪ್ರಯಾಣ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಹೊರಡೋಣ.